ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದ ಅಮಾವಾಸ್ಯೆ ಅಲ್ವಾ? ಇವತ್ತಿನ ದಿನದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ನಾನು ಅಮಾವಾಸ್ಯೆಯ ಪ್ರಯುಕ್ತವಾಗಿ ರೀಡಿಂಗ್ ಅನ್ನು ತಗೋತಾ ಇರೋದು. ಈ ಅಮಾವಾಸ್ಯೆಯಿಂದ ಮುಂಬರುವ ಅಮಾವಾಸ್ಯೆಯವರೆಗೆ, ಅಂದ್ರೆ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಬಂದೇ ಬರುತ್ತೆ, ಹೌದಲ್ವಾ? ಸೊ ಈ ತಿಂಗಳಲ್ಲಿ ಇವತ್ತಿನ ದಿನದಿಂದ ಅಮಾವಾಸ್ಯೆ ಶುರು ಆದ್ರೆ ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ಯಾವ ಕೆಲವು ಸಂದರ್ಭಗಳನ್ನ ನೀವು ಎದುರಿಸಬೇಕಾಗತ್ತೆ, ಅಂದ್ರೆ ಯಾವ ಕೆಲವು ಸಿಚುಯೇಷನ್ಸ್ಗಳು ನಿಮ್ಮ ಎದುರಿಗೆ ಬರುವಂತಹ ಸಾಧ್ಯತೆಗಳಿರುತ್ತೆ, ಯಾವ ಸಿಚುಯೇಷನ್ಸ್ಗಳನ್ನ ನೀವು ಎದುರಿಸಬೇಕಾಗುವಂತಹ ಸಂದರ್ಭಗಳು ಬರುತ್ತೆ ಅಥವಾ ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಸಿಚುಯೇಷನ್ಸ್ಗಳು ಎಲ್ಲವೂ ಕೂಡ ಇದ್ದ ಹಾಗೆ ಇರಲ್ಲ, ಬಹಳಷ್ಟು ಚೇಂಜಸ್ಗಳು ಜೀವನದಲ್ಲಿ ಆಗ್ತಾ ಇರುತ್ತೆ. ಚೇಂಜಸ್ ಅನ್ನೋದು ನಮ್ಮ ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಅಂತಹ ಚೇಂಜಸ್ಗಳಲ್ಲಿ ಈ ಅಮಾವಾಸ್ಯೆಯಿಂದ ಮುಂಬರುವಂತಹ ಅಮಾವಾಸ್ಯೆಯವರೆಗೆ ಪ್ರಮುಖ ಚೇಂಜಸ್ಗಳು ಯಾವ್ದಾಗತ್ತೆ, ಜೀವನದಲ್ಲಿ ಬರುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳನ್ನ ನಾವು ಹೇಗೆ ಎದುರಿಸಬೇಕಾಗಿ ಬರುತ್ತೆ ಅನ್ನುವಂತಹ ಕೆಲವೊಂದು ಮಾಹಿತಿಗಳನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ಸ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಈಗ ಆಲ್ರೆಡಿ ನೀವು ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನಾನು ಹೇಳ್ತಾನೆ ಇರ್ತೀನಿ. ಸೊ ಆಪ್ಷನ್ಸ್ ಗಳನ್ನ ನಾನು ಆಲ್ರೆಡಿ ತಮ್ನೈಲಲ್ಲಿ ಕೊಟ್ಬಿಟ್ಟಿದ್ದೀನಿ. ಓಕೆ, ಸೊ ಅಲ್ಲಿರುವಂತಹ ಕೆಲವೊಂದು ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆಗಳಲ್ಲಿ ನಾನು ಪಕ್ಷಿಯನ್ನ ಕೊಟ್ಟಿದ್ದೇನೆ, ಕೆಲವೊಂದು ಪ್ರಾಣಿಗಳನ್ನ ಕೂಡ ಕೊಟ್ಟಿದ್ದೇನೆ. ಅದರಲ್ಲಿ ಗಿಣಿಗಳನ್ನ ಇರುವಂತಹ ಒಂದು ಇಮೇಜ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ಒನ್, ಬೆಕ್ಕನ್ನ ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ಟೂ ಮತ್ತು ಕರಡಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ತ್ರೀ. ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಇಲ್ಲಿರುವಂತಹ ಪ್ರಾಣಿ ಅಥವಾ ಪಕ್ಷಿಯಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಈ ಅಮಾವಾಸ್ಯೆಯಿಂದ ಮುಂಬರುವ ಅಮಾವಾಸ್ಯೆಯವರೆಗೆ ಆ ಒಂದು ಸಿಚುಯೇಷನ್ ಅಂದ್ರೆ ಒಂದು ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಮೂವತ್ತು ದಿನ ಆಗತ್ತೆ ಅಲ್ವಾ? ಆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ದಿನದಲ್ಲಿ ಯಾವ ಕೆಲವು ಸನ್ನಿವೇಶಗಳನ್ನ ಅಥವಾ ಕೆಲವೊಂದು ಸಂದರ್ಭಗಳನ್ನ ಫೇಸ್ ಮಾಡ್ಬೇಕಾಗಿ ಬರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ಈ ಅಮಾವಾಸ್ಯೆಯಿಂದ ಮುಂಬರುವ ಅಮಾವಾಸ್ಯೆಯವರೆಗೆ ಯಾವೆಲ್ಲ ಚೇಂಜಸ್ಗಳು ಅಥವಾ ಯಾವೆಲ್ಲ ಸಮಸ್ಯೆಗಳನ್ನ ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋದನ್ನ ಪೈಲ್ ನಂಬರ್ ಒನ್ ಅವರಿಗೆ ತಗೊಳ್ಳೋಣ. ಪೈಲ್ ನಂಬರ್ ಒನ್ ಅವರಿಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಗಿಣಿಗಳು ನಿಮ್ಗೆ ಏನ್ ಹೇಳ್ತಾ ಇದೆ ಅನ್ನೋದಾದ್ರೆ, ಈ ಮೂವತ್ತು ದಿನಗಳಲ್ಲಿ ಬರುವಂತಹ ಯಾವುದೇ ಸನ್ನಿವೇಶವನ್ನ ಆ ಕ್ಷಣದಲ್ಲಿಯೇ ನೀನು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಬರುವಂತಹ ವ್ಯಕ್ತಿಗಳು ನಿಮ್ಮ ಫೇವರಬಲ್ ಆಗಿಯೇ ಬರ್ತಾರೆ. ಅಂದ್ರೆ ನಿಮಗೆ ಸಹಾಯವನ್ನ ಮಾಡುವಂತಹ ರೀತಿಯಲ್ಲಿಯೇ ಕಾಣಿಸಿದ್ರು ಕೂಡ ಆ ವ್ಯಕ್ತಿಯಿಂದ ನಿಮಗೆ ಯಾವುದೇ ರೀತಿಯ ಸಹಾಯ ಅಂತೂ ಖಂಡಿತ ನಿಮ್ಗೆ ಆಗ್ತಾ ಇರೋದಿಲ್ಲ. ಸೊ ಪ್ರೀತಿಯನ್ನ ತೋರಿಸುವಂತಹ ರೀತಿಯಲ್ಲಿ, ಕಾಳಜಿಯನ್ನ ತೋರಿಸುವಂತಹ ರೀತಿಯಲ್ಲಿ, ಹೆಲ್ಪ್ ಅನ್ನ ಮಾಡುವಂತಹ ರೀತಿಯಲ್ಲಿ ಯಾವುದೇ ವ್ಯಕ್ತಿಗಳು ಈ ಮೂವತ್ತು ದಿನಗಳಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಎಂಟ್ರಿ ಆದ್ರೂ ಆ ವ್ಯಕ್ತಿ ದೂರದಲ್ಲಿ ದೂರದಲ್ಲಿರುವಂತಹ ವ್ಯಕ್ತಿ ಇರಬಹುದು ಅಥವಾ ಹತ್ತಿರದಲ್ಲಿರುವಂತಹ ವ್ಯಕ್ತಿ ಇರಬಹುದು. ಯಾವುದೇ ವ್ಯಕ್ತಿ ಬಹಳ ಕಾಳಜಿಯನ್ನು ತೋರಿಸುವಂತಹ ರೀತಿಯಲ್ಲಿ ಪ್ರಿಟೆಂಡ್ ಅನ್ನ ಮಾಡ್ತಾ ಇದ್ರು ಕೂಡ ಆ ವ್ಯಕ್ತಿಯನ್ನ ಅಳೆದು ತೂಗುವಂತಹ ಕೆಲಸವನ್ನ ಮೊದಲು ಮಾಡಿ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅಂದ್ರೆ ಬಾಯಿ ಮಾತಲ್ಲಿ ಸಹಾಯವನ್ನ ಮಾಡ್ತೀನಿ ಅಂತನೋ, ನಿನಗೆ ಒಂದು ರೀತಿಯಲ್ಲಿ ರಕ್ಷಣೆಯಾಗಿ ಇರ್ತೀನಿ ಅಂತನೋ, ಬೆನ್ನೆಲುಬಾಗಿ ಇರ್ತೀನಿ ಅಂತನೋ, ನಿನ್ನನ್ನ ಕಾಯ್ತೀನಿ ಅಂತ ಹೇಳುವಂತಹ ವ್ಯಕ್ತಿಯೆಲ್ಲ ಬಾಯಲ್ಲಿ ಏನ್ ಬರುತ್ತೋ ಅದೆಲ್ಲವೂ ಕೂಡ ಸುಳ್ಳಾಗಿರುತ್ತೆ. ಆ ಕ್ಷಣದಲ್ಲಿ ಆ ವ್ಯಕ್ತಿಯ ಹಾವಭಾವಗಳನ್ನ ಗಮನಿಸುವಂತಹ ಪ್ರಯತ್ನವನ್ನ ಮಾಡಿ. ಯಾಕೆ ಅಂದ್ರೆ ಆ ವ್ಯಕ್ತಿಯಿಂದಲೇ ನಿಮ್ಗೆ ತೊಂದರೆಗಳು ಅನ್ನೋದು ಇರುವಂತಹದ್ದು. ಮತ್ತೆ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳೋದಕ್ಕೆ ನಿಮ್ಮಲ್ಲಿಯೇ ಒಂದು ಶಕ್ತಿ ಇದೆ, ಧೈರ್ಯವೂ ಇದೆ. ಅದಕ್ಕೆ ಬೇರೆಯವರ ಅಗತ್ಯ ಏನು ನಿಮ್ಗೆ ಬೇಕಾಗೋದಿಲ್ಲ. ಅದರ ಕಡೆಗೆ ಗಮನವನ್ನ ಕೊಡಿ. ಯಾವ ವ್ಯಕ್ತಿಯನ್ನ ನೀವು ನಂಬ್ತಿರೋ ಆ ವ್ಯಕ್ತಿಯೇ ನಿಮ್ಮಿಂದ ದೂರ ಹೋಗೋದಾಗ್ಲಿ ಅಥವಾ ಆ ವ್ಯಕ್ತಿಯಿಂದಲೇ ನಿಮ್ಗೆ ತೊಂದರೆಗಳಾಗೋದಾಗ್ಲಿ ಕೆಲವೊಂದು ಸನ್ನಿವೇಶಗಳನ್ನ ಆ ನೀವು ಈ ಮೂವತ್ತು ದಿನಗಳಲ್ಲಿ ಎದುರಿಸಬೇಕಾಗೋ ಸಂದರ್ಭಗಳು ಇರುತ್ತೆ. ಮತ್ತೆ ಅದೇ ವ್ಯಕ್ತಿ ನಿಮ್ಗೆ ಹೆದರಿಸೋದಾಗ್ಲಿ ಅಥವಾ ನಿಮ್ಗೆ ಬೇಜಾರ್ ಮಾಡೋದಾಗ್ಲಿ ಅಥವಾ ಅದೇ ವ್ಯಕ್ತಿಯಿಂದಲೇ ನಿಮ್ಗೆ ಒಂದು ರೀತಿಯ ಆ ಟೆಂಪ್ಟೇಷನ್ಸ್ಗಳಾಗೋದಾಗ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಯಾವ ವ್ಯಕ್ತಿ ಈ ಮೂವತ್ತು ದಿನಗಳಲ್ಲಿ ಈ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಅಮಾವಾಸ್ಯೆಯವರೆಗೆ ಯಾವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಂಟ್ರಿಯನ್ನ ಕೊಡ್ತಾರೋ, ಅತಿಯಾದ ಕಾಳಜಿಯನ್ನು ತೋರಿಸೋ ತರ ನಡ್ಕೋತಾರೋ ಅಥವಾ ಹೆಲ್ಪ್ ಅನ್ನ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಮುಂದೆ ಬರ್ತಾರೋ ಆ ವ್ಯಕ್ತಿಯ ಸಿಚುಯೇಷನ್ಸ್ಗಳು ಏನಿರುತ್ತೆ ಆ ಒಂದು ಸಂದರ್ಭಗಳನ್ನ ಕರೆಕ್ಟ್ ಆಗಿ ಆವಾಗ ಆವಾಗ್ಲೇ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಲಿಸನ್ ಇನ್ಸ್ಟೆಂಟ್ಲಿ ಟು ಅಂಡರ್ಸ್ಟ್ಯಾಂಡ್ ಅಂದ್ರೆ ಏನು, ಆ ವ್ಯಕ್ತಿ ಹೇಳ್ತಾ ಇರುವಂತಹ ಹಾವಭಾವಗಳಲ್ಲೇ ಆ ವ್ಯಕ್ತಿ ಸುಳ್ಳು ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಯಾವಾಗ ನೀವು ಅಬ್ಸರ್ವ್ ಮಾಡಿದಾಗ ಮತ್ತೆ ಅರ್ಥ ಮಾಡ್ಕೊಂಡಾಗ. ಯಾವಾಗ ನೀವು ಅಬ್ಸರ್ವ್ ಮತ್ತೆ ಅರ್ಥ ಮಾಡ್ಕೋತೀರೋ ಆಗ ನಿಮ್ಮನ್ನ ನೀವು ಹೆಂಗ್ ರಕ್ಷಣೆ ಮಾಡ್ಕೋಬೇಕು, ನನ್ನನ್ನ ನಾನು ಯಾವುದೇ ಸಹಾಯ ಇರದೆ ಹೇಗಿರ್ಬೋದು ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ಈ ತರಹದ ಕೆಲವು ಸಿಚುಯೇಷನ್ಸ್ಗಳು ಈ ಮೂವತ್ತು ದಿನಗಳಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದ್ದಕ್ಕಿದ್ದ ಹಾಗೆ ಸಹಾಯವನ್ನ ಆ ಮಾಡೋದಕ್ಕೆ ಅಂತಹ ಬಂದಂತಹ ವ್ಯಕ್ತಿಯಿಂದಲೇ ನಿಮಗೆ ತೊಂದರೆಗಳಾಗುವಂತಹ ಸಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಈ ತರಹದ ಸನ್ನಿವೇಶಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ. ವ್ಯಕ್ತಿ ನಂಬಿರುವಂತಹ ವ್ಯಕ್ತಿಯಿಂದಲೇ ಕೆಲವೊಂದು ತೊಂದರೆಗಳು ಮತ್ತೆ ಕೆಲವೊಂದು ರೀತಿಯ ಇನ್ಸೆಕ್ಯೂರಿಟಿ ಫೀಲ್ಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Next pile number two. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರು ಬೆಕ್ಕನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದಲ್ವಾ? ಪೈಲ್ ನಂಬರ್ ಟೂ ಬೆಕ್ಕಾಗಿರುತ್ತೆ. ಸೊ ನಿಮ್ಗೇನ್ ಹೇಳ್ತಾ ಇದ್ದಾರೆ ಅಂದ್ರೆ ರಿಲ್ಯಾಕ್ಸ್ ಆಗಿ ಇರ್ಲೇಬೇಕಾಗತ್ತೆ, ಬೇರೆ ದಾರಿ ಇಲ್ಲ ನಿನಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸ್ಪಿರಿಟ್ಸ್ ಅನಿಮಲ್ಸ್ಗಳು ಕೂಡ ನಿಮ್ಗೆ ಕೆಲವೊಂದು ಮಾಹಿತಿಗಳನ್ನ ಖಂಡಿತವಾಗಿಯೂ ಕೊಡ್ತಾರೆ. ಸೊ ಒಂದೊಂದು ಆ ಪ್ರಾಣಿಗೂ ಕೂಡ ತನ್ನದೇ ಆದಂತಹ ಕೆಲವೊಂದು ಮೀನಿಂಗ್ಸ್ ಗಳನ್ನ ಕೊಡುವಂತಹ ಶಕ್ತಿ ಖಂಡಿತವಾಗಿಯೂ ಇರುತ್ತೆ. ಅದೇ ರೀತಿ ಕ್ಯಾಟ್ ಕೂಡ ಒಂದು ತುಂಬಾ ರಿಲ್ಯಾಕ್ಸೇಷನ್ಸ್ ಅಲ್ಲಿ ಇರು, ಮತ್ತೆ ಯಾರಿಗೂ ಡಿಪೆಂಡ್ ಆಗ್ಬೇಡ. ನಿನ್ನ ಸಿಚುಯೇಷನ್ಸ್ಗಳು ನೀನ್ ಎಷ್ಟೇ ಡಿಪೆಂಡ್ ಆದ್ರೂ ಕೂಡ ಆ ವ್ಯಕ್ತಿಗಳಿಗೆ ಯಾರೂ ಕೂಡ ನಿಮ್ಗೆ ಸಹಾಯವನ್ನು ಮಾಡಲ್ಲ. ಅದಕ್ಕೆ ಬದಲಾಗಿ ನಿಮ್ಗೆ ಹರ್ಟ್ ಆಗೋ ತರ ನಡ್ಕೊಳ್ಳೋದು, ಮಾತಾಡೋದು, ಬೈಯೋದು, ಹಂಗ್ಸೋದು, ಆ ಒಂದು ರೀತಿಯಲ್ಲಿ ಬೇಜಾರಿನಲ್ಲಿ ಇರೋ ತರ ನಡ್ಕೊಳ್ಳುವಂತಹ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ. ಯಾರು ಕೂಡ ನಿಮಗೆ ಈ ಒಂದು ಥರ್ಟಿ ಡೇಸ್ ಅಲ್ಲಿ ಬರುವಂತಹ ಸಿಚುಯೇಷನ್ಸ್ಗಳಲ್ಲಿ ನೀವು ರಿಲ್ಯಾಕ್ಸ್ ಆಗಿರ್ಬೇಕು. ಯಾಕಂದ್ರೆ ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಹೃದಯಕ್ಕೆ ಸಂಬಂಧ, ಪ್ರೀತಿಯ ವಿಚಾರದಲ್ಲಂತೂ ಬಹಳಷ್ಟು ನೋವುಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಈ ತರಹದ ಕೆಲವು ಸಿಚುಯೇಷನ್ಸ್ ಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಪ್ರೀತಿ ಯಾವುದೇ ರೂಪದಲ್ಲಾಗಿರ್ಬೋದು, ಅದರಿಂದ ನಿಮಗೆ ನೋವುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ರಿಲ್ಯಾಕ್ಸ್ ಆಗಿ ಇರಿ. ಯಾಕೆ ಅಂದ್ರೆ ಈ ಮೂವತ್ತು ದಿನಗಳಲ್ಲಿ ನೀವು ರಿಲ್ಯಾಕ್ಸೇಷನ್ಸ್ ಅನ್ನೋದು ತುಂಬಾ ಕಡಿಮೆನೇ ಇರುತ್ತೆ. ಸಿಚುಯೇಷನ್ಸ್ ಗಳಿಗೆ ತಕ್ಕ ಹಾಗೆ ನೀವು ಕೋಪ ಮಾಡ್ಕೊಳ್ಳೋದು, ಅಸಮಾಧಾನದಲ್ಲಿರೋದು, ಅಸಂತೋಷದಲ್ಲಿರೋದು, ಆ, ಒಂದು ರೀತಿಯಲ್ಲಿ ಬೇಜಾರಿನಲ್ಲಿರುವಂತಹದ್ದು, ಈ ರೀತಿಯ ಸಿಚುಯೇಷನ್ಸ್ಗಳು ಬಂದಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿರಿ, ಇಂಡಿಪೆಂಡೆಂಟ್ ಆಗಿರುವಂತಹ ಪ್ರಯತ್ನವನ್ನ ಮಾಡಿ. ಅಂದ್ರೆ ಆ ಸ್ವತಂತ್ರವಾಗಿರೋದು ಮತ್ತೆ ಆಮ್, ಯಾವುದೇ ಡಿಪೆಂಡಬಲ್, ಯಾವುದೇ ಅವಲಂಬಿತವಾಗಿರದೆ, ಆ ಯಾವುದೇ ವ್ಯಕ್ತಿಗಳನ್ನ ಅವಲಂಬಿಸದೆ ನಮ್ಮ ಜೀವನವನ್ನ ನಾವು ನೋಡ್ಕೊಳ್ಳೋ ತರ ಇರ್ಬೇಕಾಗತ್ತೆ. ಈ ತರಹದ ಸಿಚುಯೇಷನ್ಗಳು ಬರತ್ತೆ. ಯಾರು ಹೆಲ್ಪ್ ಮಾಡೋದಿಲ್ಲ, ಯಾರು ನಿಮ್ಮ ನೋವುಗಳನ್ನ ಕೇಳೋದಿಕ್ಕಿರೋದಿಲ್ಲ, ಮತ್ತೆ ಏನನ್ನ ಹೇಳ್ಕೋಬೇಕು ಅಂದ್ರು ಒ- ಒಬ್ಬ ವ್ಯಕ್ತಿ, ನಂಬಿಕಸ್ಥ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಆ- ಆ ತರಹದ ಕೆಲವು ನೋವುಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಆ ಸ್- ಕೆಲವು ಸನ್ನಿವೇಶಗಳು ಬಹಳಷ್ಟು ನೋವನ್ನ ಕೊಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಸ್ಪಿರಿಟ್ ಅನಿಮಲ್ ಆದಂತಹ ಬೆಕ್ಕು ನಿಮ್ಗೆ ಏನ್ ಹೇಳ್ತಾ ಇದೆ ಅಂದ್ರೆ, ರಿಲ್ಯಾಕ್ಸ್ ಆಗಿರು, ಸಮಾಧಾನವಾಗಿರು, ಮತ್ತೆ ಇಂಡಿಪೆಂಡೆಂಟ್ ಆಗಿರುವಂತಹ ಪ್ರಯತ್ನವನ್ನ ಮಾಡು. ಎಷ್ಟೇ ಬೇಜಾರಾದ್ರೂ ಕೂಡ, ಎಷ್ಟೇ ನೋವನ್ನ ಪಟ್ರು ಕೂಡ ನಮ್ಮ ಜೀವನವನ್ನ ನಾವೇ ನಡೆಸ್ಬೇಕಲ್ವಾ? ಸೊ ಅದರ ಕಡೆಗೆ ಗಮನವನ್ನ ಕೊಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಈ ತರಹದ ಕೆಲವು ಸಿಚುಯೇಷನ್ಗಳು, ನೋವಿನ ಸಿಚುಯೇಷನ್ಗಳು ಇರ್ಬೋದು, ಹೇಳ್ಕೊಳ್ಳೋ ಏನೋ ಕೆಲವು ವಿಚಾರಗಳನ್ನ ಶೇರ್ ಮಾಡ್ಕೋಬೇಕು ಅಂದಾಗ ಆ ಶೇರ್ ಮಾಡ್ಕೊಳ್ಳೋದಿಕ್ಕೂ ಕೆಲವರು ವ್ಯಕ್ತಿಗಳು, ನಂಬಿಕಸ್ಥ ವ್ಯಕ್ತಿಗಳು ಇಲ್ವಲ್ಲ ಅನ್ನುವಂತಹ ಕೆಲವೊಂದು ಸಂದರ್ಭಗಳು, ಅದೇ ನಿಮ್ಗೆ ನೋವನ್ನ ಕೊಡುವಂತಹ ಸಾಧ್ಯತೆಗಳು. ಈ ಮೂವತ್ತು ದಿನಗಳಲ್ಲಿ ಈ ತರಹದ ಕೆಲವು ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗಿ ಬರತ್ತೆ, ಫೇಸ್ ಮಾಡ್ಬೇಕಾಗಿ ಬರತ್ತೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು ಅನ್ನೋದೇ ಗೊತ್ತಾಗದೆ ಒದ್ದಾಡ್ತಾ ಇರುವಂತಹ ಸಾಧ್ಯತೆಗಳಲ್ಲಿ ನೀವಿರ್ತೀರಾ. Go to the next pile number three. So pile number three ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರು ಕರಡಿಯನ್ನ ಆಯ್ಕೆ ಮಾಡ್ಕೊಂಡಿರುವಂತಹ ಸಾಧ್ಯತೆಗಳು ಇರತ್ತೆ, ಹೌದಲ್ವಾ? ಸೊ ಕರಡಿ ಆಯ್ಕೆಯನ್ನ ಮಾಡ್ಕೊಂಡಿರ್ತೀರ, ಅದು ಪೈಲ್ ನಂಬರ್ ತ್ರೀ ಆಗಿರತ್ತೆ. ಸೊ ಅದರ ಪ್ರಕಾರವಾಗಿ ಅವರು ಏನ್ ಹೇಳ್ತಾ ಇದ್ದಾರೆ, ಸ್ಪಿರಿಟ್ ಅನಿಮಲ್ ಆದಂತಹ ಕರಡಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನೀನು ಉಲ್ಟಾ ಆಲೋಚನೆ ಮಾಡೋದನ್ನ ಕಡಿಮೆ ಮಾಡ್ಕೋ. ಯಾಕೆ ಅಂದ್ರೆ ಈ ಒಂದು ಥರ್ಟಿ ಡೇಸ್ ಏನಿದೆಯೋ ಈ ಮೂವತ್ತು ದಿನಗಳಲ್ಲಿ ತುಂಬಾ ನೀನು ಕನ್ಫ್ಯೂಷನ್ಸ್ ಅಲ್ಲಿ ಇರ್ತೀಯ. ಮತ್ತೆ ಇನ್ನೊಂದೇನು ಅಂದ್ರೆ ಯಾವುದು ಕೂಡ ಕ್ಲಾರಿಟಿಯಾಗೇ ಇರಲ್ಲ, ಏನು ವಿಚಾರಗಳು ನಿನ್ನಲ್ಲಿ ಕ್ಲಾರಿಟಿಯಾಗೇ ಇರಲ್ಲ, ಅನ್ಸ್ಟೇಬಲ್ ಅನ್ನೋ ತರನೇ ಇರುತ್ತೆ. ಸೊ ನೀನ್ ಯೋಚನೆ ಮಾಡುವಂತಹ ರೀತಿ ಇರ್ಬೋದು ಅಥವಾ ನೀವು ಮುಂದುವರಿಯುವಂತಹ ರೀತಿ ಇರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯ ಗೊಂದಲದಲ್ಲಿಯೇ ಶುರು ಮಾಡ್ಕೊಂತೀಯ, ಗೊಂದಲವೇ ಇರತ್ತೆ. ಒಂದು ಕ್ಲಾರಿಟಿ ಅನ್ನೋದು ನಿನ್ನಲ್ಲಿ ಇರೋದಿಲ್ಲ. ನಿನ್ನಲ್ಲಿ ನೀನು ಕ್ಲಾರಿಟಿಯನ್ನ ಪಡ್ಕೋಬೇಕು, ಏನಾದ್ರೂ ನಾನು ಮಾಡ್ಬೇಕು ಅಂದ್ರೆ ಒಂದು ಸಂದರ್ಭ ಅಥವಾ ಸಿಚುಯೇಷನ್ಸ್ ಗಳನ್ನ ನೀನು ರಿಯಾಲಿಟಿಯ ತರಹವೇ ನೀನು ಆಲೋಚನೆ ಮಾಡ್ಬೇಕು. ನಿನಗೆ ಇಷ್ಟ ಬಂದಂಗೆ ನೀನ್ ಆಲೋಚನೆ ಮಾಡ್ತೀಯಾ, ಆಗ ಯಾವುದೂ ಕೂಡ ನಿನಗೆ ಅರ್ಥ ಆಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ನಿನ್ನ ಪವರ್ ಏನು, ನಿನ್ನ ಸ್ಕಿಲ್ ಏನು, ನೀನು ಏನನ್ನ ಮಾಡಬಹುದು ಅನ್ನೋದನ್ನ ಬೇರೆಯವ್ರು ಯಾಕೆ ಹೇಳ್ಬೇಕು ನಿನ್ಗೆ? ನೀ ನನಗೆ ನೀನೇ ಅರ್ಥ ಮಾಡ್ಕೋಬಹುದಲ್ವಾ ಅನ್ನೋದನ್ನ ಸ್ಪಿರಿಟ್ ಅನಿಮಲ್ ನಿಮ್ಗೆ ಹೇಳ್ತಾ ಇರೋದು. ಯಾಕೆ ಅಂದ್ರೆ ತುಂಬಾ ಬಾರಿ ನೀವು ಗೊಂದಲದಲ್ಲಿಯೇ ಇರ್ತೀರ. ಯಾವುದೇ ಕೆಲಸವನ್ನ ಮಾಡ್ಲಿ, ಏನನ್ನ ಮಾಡ್ಲಿ, ತುಂಬಾ ಗೊಂದಲಗಳು ನಿಮ್ಮಲ್ಲಿ ಇರುತ್ತೆ. ಮತ್ತೆ ಇನ್ನೊಂದು ಉಲ್ಟಾ ಆಲೋಚನೆಗಳನ್ನ ಮಾಡೋದು ಜಾಸ್ತಿ ಇರುತ್ತೆ. ಸೊ ಒಂದು ಸಿಚುಯೇಷನ್ಸ್ ಅನ್ನ ನೇರವಾಗಿ ನಾವು ನೋಡಿ ಅರ್ಥೈಸ್ಕೊಳ್ಳೋದಕ್ಕೂ ಅದನ್ನ ಉಲ್ಟಾ ಆಲೋಚನೆ ಮಾಡಿ ಅರ್ಥೈಸ್ಕೊಳ್ಳೋದಕ್ಕೂ ತುಂಬಾ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ, ಅರ್ಥಗಳೇ ಬೇರೆ ಬೇರೆ ಇರುತ್ತೆ. ಆ ರೀತಿ ನೀವು ಕೆಲವೊಂದು ಸಿಚುಯೇಷನ್ ಗಳನ್ನ ಫೇಸ್ ಮಾಡ್ತಾ ಇರ್ತೀರ. ಒಂದು ರೀತಿಯ ಗೊಂದಲಗಳಲ್ಲಿ, ಅಸಮಾಧಾನಗಳಲ್ಲಿ, ಏನೂ ಅರ್ಥ ಆಗದೆ ಇರುವಂತಹ ಸಿಚುಯೇಷನ್ಸ್ ಅಲ್ಲಿ ಒದಾಡ್ತಾ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ನಿಮ್ಮ ಬಗ್ಗೆ ನಿಮ್ಗೆ ಯಾವುದೇ ರೀತಿಯ ಧೈರ್ಯ ಇರೋದಿಲ್ಲ. ಮತ್ತೆ ನಿಮ್ಮ ಪವರ್ ಅಂದ್ರೆ ನನ್ನ ಸ್ಟ್ರೆಂತ್ ಏನು, ನಾನು ಏನನ್ನ ಮಾಡ್ಬೋದು, ಹೇಗ್ ಮಾಡ್ಬೋದು, ಇದರ ಒಂದು ಕಾನ್ಫಿಡೆನ್ಸ್ ಅನ್ನೋದು ನಿಮ್ಮಲ್ಲಿ ಇರೋದಿಲ್ಲ. ಕಾನ್ಫಿಡೆನ್ಸಿನ ಕೊರತೆ ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಆಲೋಚನೆಗಳಲ್ಲಿಯೂ ಕೂಡ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರುತ್ತೆ ಆಲೋಚನೆಗಳು. ಮಾಡ್ಬೇಕಾಗಿರುವಂತಹ ಕೆಲಸವೇ ಒಂದು, ನೀವು ಮಾಡ್ತಾ ಇರೋದೇ ಒಂದು ಅನ್ನುವಂತಹ ರೀತಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಸ್ಪಿರಿಟ್ ಅನಿಮಲ್ ಆದಂತಹ ಕರಡಿ ಅವರು ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನ ಪವರ್ ಅನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡು, ಸರಿನಾ? ಸೊ ನಿನ್ನಲ್ಲಿ ಏನೋ ಒಂದು ಪವರ್ ಇದೆ ಅಂದ್ರೆ ಅದನ್ನ ನೇರವಾಗಿ ಥಿಂಕ್ ಮಾಡು. ಸೊ ನಿನಗಿಷ್ಟ ಬಂದ ಹಾಗೆ ಥಿಂಕ್ ಮಾಡಿ ಆ ಒಂದು ಸಿಚುಯೇಷನ್ಸ್ ಅನ್ನ ಗೊಂದಲ ಮಾಡ್ಕೊಂಡು, ಆ ಒಂದು ಸಿಚುಯೇಷನ್ಸ್ ಅನ್ನ ಸ್ಟ್ರಕ್ ಮಾಡಿ ಯಾವುದಕ್ಕೂ ಕೂಡ ದಾರಿ ಗೊತ್ತಾಗದ ಹಾಗೆ ಒದ್ದಾಡೋದಕ್ಕೆ ಬದಲಾಗಿ ಸ್ವಲ್ಪ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಯನ್ನ ಮಾಡು, ಸಮಾಧಾನವಾಗಿ ಆಲೋಚನೆ ಮಾಡು. ನಿನ್ನಲ್ಲಿರೋದೇ ಗೊಂದಲ, ಅವಸರ, ಮತ್ತೆ ಬೇಗ ಆಗ್ಬೇಕು ಅನ್ನುವಂಥದ್ದು, ಮತ್ತೆ ನನ್ಗೇನು ಅರ್ಥ ಆಗ್ತಾ ಇಲ್ವಲ್ಲ ಅನ್ನುವಂತಹ ಕೋಪವೇ ಜಾಸ್ತಿ ಇರುತ್ತೆ. ಈ ಸಿಚುಯೇಷನ್ಸ್ ಗಳನ್ನ ಬಿಟ್ಟು ಸಮಾಧಾನವಾಗಿ ಇದ್ದು ನೀನು ಆಲೋಚನೆ ಮಾಡಿದ್ರೆ ಖಂಡಿತವಾಗಿಯೂ ನೀನು ಏನನ್ನಾದ್ರೂ ಒಂದು ಸಾಧಿಸ್ಬೋದು, ಅಥವಾ ನೀನ್ ಅನ್ಕೊಂಡಿರುವಂತಹ ಕೆಲಸದಲ್ಲಿ ಸಕ್ಸಸ್ ಅನ್ನ ಖಂಡಿತವಾಗಿಯೂ ಪಡ್ಕೋಬಹುದು. ಪಡ್ಕೋಬೇಕು ಅಂದ್ರೆ ಕೆಲವೊಂದು ರೀತಿಯ ವಿಚಾರಗಳ ಆಲೋಚನಾ ಲಹರಿಗಳನ್ನ ನೀನ್ ಚೇಂಜ್ ಮಾಡ್ಬೇಕಾಗತ್ತೆ. ಚೇಂಜ್ ಆಗದೆ ಇರೋದಕ್ಕೆ ಈ ಮೂವತ್ತು ದಿನಗಳಲ್ಲಿ ನೀನು ಒದ್ದಾಡ್ತಾ ಇರ್ತೀಯ, ಏನೂ ಕೂಡ ಅರ್ಥ ಆಗದೆ, ಕ್ಲಾರಿಟಿ ಬರ್ದೆ, ಆ ಒಂದು ಅನ್ಸ್ಟೇಬಲ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ನೀನು ಎದುರಿಸಬೇಕಾಗಿ ಬರತ್ತೆ ಅನ್ನೋದನ್ನ ಕರಡಿ ನಿಮ್ಗೆ, ಸ್ಪಿರಿಟ್ ಅನಿಮಲ್ ನಿಮ್ಗೆ ಹೇಳ್ತಾ ಇರೋದು. ಓಕೆ, ಸೊ ಇದಿಷ್ಟು ಈ ಅಮಾವಾಸ್ಯೆಯಿಂದ ಮುಂಬರುವ ಅಮಾವಾಸ್ಯೆಯವರೆಗೆ ಯಾವೆಲ್ಲ ಕೆಲವು ಸಿಚುಯೇಷನ್ಸ್ ಗಳನ್ನ ನೀವು ಎದುರಿಸಬೇಕಾಗಿ ಬರತ್ತೆ ಮುಖ್ಯವಾಗಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಇರುವಂತಹ ಟೈಮಿನಲ್ಲಿ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಈ ತರಹದ ಕೆಲವೊಂದು ರೀಡಿಂಗ್ಸ್ ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಅಂಡ್ ಬಾಯ್.